ಎಲ್ರು ಅವರು ಕೇಳ್ಕೊಂಡ್ರೆ ಎಮ್ ಎಲ್ ದೇವರೇ ಡಿಸೈಡ್ ಮಾಡಿದ್ರೆ ಎಮ್ ಎಲ್ ಎಲ್ಲ ಸುಮಾರು ಎಪ್ಪತ್ತರ ಮೊಬೈಲ್ ಅವ್ರು ಮೊದಲನೇ ಒಂದು ಎಂಬತ್ತು ಮನೆ ಇದೆ ಒಟ್ಟು ಸಾವಿರ ಮೀಟರ್ ರಸ್ತೆ ಬೇಕು ಒಂದು ಕಿಲೋಮೀಟರ್ ರಸ್ತೆ ಬೇಕು ಅಂತ ಕೇಳಿದಾರೆ ಅದೊಂದು ಎಪ್ಪತ್ತೆಂಬತ್ತು ಲಕ್ಷ ಆಗುತ್ತೆ ಈ ಲೇಔಟ್ ನ ಸಮಸ್ಯೆ ಏನಂದ್ರೆ ಇದು ಪಂಚಾಯತಿಗೆ ಸೇರುತ್ತೆ ಮಿಕ್ಕಿದ್ದ ವಿಚಾರಕ್ಕೆ ಓಟಿಂಗ್ ಎಲ್ಲ ಟೌನ್ ಸೇರುತ್ತೆ ನಗರಸಭೆಯವರು ನಮಗೆ ಬರೋಲ್ಲ ಅಂತ ಪಂಚಾಯತಿ ಮೇಲೆ ಹಾಕ್ತಾರೆ ಅವರು ನಗರಸಭೆ ಮೇಲೆ ಹಾಕ್ತಾರೆ ಮಾತ್ರ ಮಾತ್ರ ರೆವೆನ್ಯೂ ಪಂಚಾಯಿತಿಗೋಗಿ ಈ ಗೊಂದಲದಲ್ಲಿ ಡೆವಲಪ್ಮೆಂಟ್ ಆಗಿಲ್ಲ ಇವತ್ತು ನಾನು ಬಂದು ಎಲ್ಲ ನಮ್ಮ ಇ ಒ ಸರ್ ಮಂಜುನಾಥ್ ಸರ್ ಅವರ ಸಹಕಾರದಿಂದ ತಹಸೀಲ್ದಾರ್ ಮೇಡಮ್ ಲಕ್ಷ್ಮಿ ಸರ್ ಅವರ ಸಹಕಾರದಿಂದ ನಮ್ಮ ಸ್ಥಳೀಯ ಮುಖಂಡರು ನಮ್ಮ ಸೀನ ಎಲ್ಲ ಮುಖಂಡರು ಸಹಕಾರದಿಂದ ಈ ಲೇಔಟ್ ಅಡ್ಜಸ್ಟ್ ಮಾಡಿ ಒಂದು ಎರಡರಿಂದ ಎರಡೂವರೆ ಕೋಟಿ ಕಾಮಗಾರಿ ಇದೆ ಈ ಲೇಔಟ್ಗೆ ಆದರೆ ಎಲ್ಲ ಈ ಕಡೆ ಒಂದು ಹದಿನೈದು ಮನೆ ಸೇರಿ ಅಷ್ಟು ಹಾಕ್ಕೊಡ್ತೀನಿ ಅಂತ ಭರವಸೆ ಕೊಡ್ತೀನಿ ನಾಲ್ಕರಿಂದ ಐದು ತಿಂಗಳಲ್ಲಿ ಬಿದ್ದು ಪೂಜೆ ಮಾಡ್ತೀನಿ ಒಂದು ಕಿಲೋಮೀಟರ್ ರಸ್ತೆಗೆ ಸಿಸಿ ರೋಡ್ ಒಂದು ರಾಜಕಾಲದ ಒಂದು ಚರ್ಚೆಯಲ್ಲಿದೆ ಮಿಕ್ಕಿದವರು ಕ್ಲೀನಿಂಗು ಪಾರ್ಕ್ ಕ್ಲೀನಿಂಗು ಎಲ್ಲಾನು ನಾನೊಂದು ಬೋರ್ವೆಲ್ಗೆ ನಾಳೆ ನಾಳೆ ಇದ್ದಲ್ಲೇ ಕರೆಸ್ತೀನಿ ಎಲ್ಲ ಸ್ಪಂದಿಸ್ತಿದ್ದೀನಿ ಆಲ್ಮೋಸ್ಟ್ ಅಲ್ಲಿ ಹದಿನೈದನೇ ವಾರ್ಡ್ ಅನ್ಸುತ್ತೆ ನನಗೆ ಈ ವಾರ್ಡ್ ಅಂದ್ರೆ ಹದಿನಾಲ್ಕು ವಾರ್ಡ್ ಮುಗಿಸಿದೀನಿ ಇದು ಹದಿನೈದನೇ ವಾರ್ಡ್ ನನ್ನ ಭೇಟಿಯಲ್ಲಿ ಸೊ ಏನು ಮಾತು ಕೊಟ್ಟಿದ್ದಾರೆ ಖಂಡಿತವಾಗೂ ನಾನು ಮಾತು ಉಳಿಸ್ಕೊಂತೀನಿ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಆಗ್ಬೇಕಂತೆ ಈಗ ನಾನು ಪಂಚಾಯತಿ ಕಡೆಯಿಂದ ನಮ್ಗೆ ಸರ್ ತಹಸೀಲ್ದಾರ್ ಅವ್ರ ಕಡೆಯಿಂದ ಡಿ ಸಿ ಪತ್ರ ಬರೆದು ಇಲ್ಲಿ ತೀರ್ಮಾನ ತಗೊಂಡು ಅದನ್ನ ಕ್ಯಾಬಿನೆಟ್ ಕಳಿಸಿ ನಾನು ಕ್ಯಾಬಿನೆಟ್ ಅಲ್ಲಿ ಗೆಜೆಟ್ ಅಲ್ಲಿ ಪಬ್ಲಿಷ್ ಮಾಡಿಸ್ಕೊಂತೀನಿ ಇಲ್ಲ ಸ್ಥಳೀಯರು ಹೇಳೋದು ಕರೆಕ್ಟ್ ಇದೆ ಅದೇನಿದೆ ಕಾನೂನು ರೀತಿ ಎಲ್ಲ ಒಂದ್ಸಲ ಕೂತು ಆನ್ ಪೇಪರ್ ಇಟ್ಕೊಂಡು ಕಾನೂನು ರೀತಿ ಏನಿದ್ರೆ ಆ ಪ್ರಕಾರ ತೆಗಿಯೋ ಪ್ರಯತ್ನ ಬರ್ತೀವಿ ಒತ್ತುವರಿಗಳಾಗಿದೆ ಸರ್ ಅದಾಗಿದೆ ಅದನ್ನೆಲ್ಲ ತೆರವುಗೊಳಿಸ್ತೀವಿ ಇಲ್ಲಿ ಗಮನ ಮೇನ್ ರೋಡ್ದು ರಾಜಕಾಲುವೆದ್ ಎರಡನೇದು ಮೂರನೇದು ಲೈಟ್ಸ್ ಇಲ್ಲ ನಾಲ್ಕನೇದು ಕ್ಲೀನಿಂಗ್ ಕೊರತೆ ಇದೆ ಲೈಟ್ಸ್ ಕೇಳಿದ್ದಾರೆ ಮತ್ತೆ ಎಲ್ಲಾ ಕೆಇಬಿ ಲೈನ್ಸ್ ಪಾಪ ಮನೆ ಮೇಲೆ ಹೋಗಿದೆ ಯು ಇದು ಇವೆಲ್ಲ ನನ್ನ ಬಗೆಹರಿಸ್ತೇನೆ ಸೊ ಒಂದು ಗೊತ್ತಿರ್ಲಿ ಯಾವತ್ತೂ ಅಷ್ಟೇ ವಿಷನ್ ಯಾಕೆ ಮುಖ್ಯ ಆಗುತ್ತೆ ನಾನು ಚಿಕ್ಕಬಳ್ಳಾಪುರಕ್ಕೆ ಮೆಟ್ರೋ ಯಾವಾಗ ತರಬಲ್ಲೆ ಮೆಟ್ರೋ ತರಬೇಕು ಅಂದ್ರೆ ಒಂದ್ ಐದಾರು ಸಾವಿರ ಕೋಟಿ ಬೇಕು ಅಲ್ವಾ ನಾನು ಡೈರೆಕ್ಟ್ ಆಗಿ ಹೋಗಿ ಮೆಟ್ರೋ ಕೇಳಿದ್ರೆ ಕೊಡ್ತಾರಾ ಕೊಡಲ್ಲ ಒಂದು ಐನೂರು ಕೋಟಿ ನಂದಿಗೆ ಕೇಳಿದ್ರೆ ಕೊಡ್ತಾರಾ ಅಷ್ಟು ಇದೆಯಲ್ಲ ಸರ್ಕಾರದಲ್ಲಿ ಕೇಂದ್ರದಲ್ಲಿ ರಾಜ್ಯದಲ್ಲಿ ತರೋದು ಸೊ ನಮ್ಮ ನಂದಿ ದೇವಸ್ಥಾನಕ್ಕೆ ಎಂಟನೇ ಶತಮಾನದ ಇತಿಹಾಸ ಇದೆ ಯುನೆಸ್ಕೋ ಅಂದರೆ ಯುನೈಟೆಡ್ ನೇಷನ್ಸ್ ಎಜುಕೇಶ್ನಲ್ ಸೋಷಿಯಲ್ ಕಲ್ಚರಲ್ ಆರ್ಗನೈಜೇಷನ್ ಅಂತ ಈಗ ನಮ್ಮಲ್ಲಿ ಹಂಪಿ ಇದೆ ಪಟ್ಟದ ಕಲ್ಲಿದೆ ಐಹೊಳೆ ಇದೆ ಯುನೆಸ್ಕೋ ಹೆರಿಟೇಜ್ ಸೈಟ್ಸ್ ನಾನು ಏನಾದರೂ ನಂದಿ ಯುನೆಸ್ಕೋ ಹೆರಿಟೇಜ್ ಸೈಟ್ಗೆ ಪ್ರಪೋಸ್ ಮಾಡಬೇಕು ಅಂದರೆ ಹತ್ತು ಕಂಡೀಷನ್ಸ್ ಇದೆ ಅದರಲ್ಲಿ ಮೂರರಿಂದ ನಾಲ್ಕು ಎಲಿಜಿಬಿಲಿಟಿ ಸಿಗಬೇಕು ನಮಗೆ ಸಿಗ್ತಾ ಇದೆ ನಾನ್ ಮೊನ್ನೆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಅಂದ್ರೆ ಅದಕ್ಕೆ ಮುಂಚೆ ಸಿ ಎಂ ಮನೆಯಲ್ಲಿ ಸರ್ ಮನೆಯಲ್ಲಿ ಒಂದ್ ಚರ್ಚೆ ಆದಾಗ ಎಲ್ಲ ಐ ಎ ಎಸ್ ಆಫೀಸರ್ಸ್ ಹೇಳದೆ ಅವ್ರು ಹೇಳಿದ್ರು ಪ್ರದೀಪ್ ಸರ್ ಇದು ನಾವು ಮೂವ್ ಏನೋ ಮಾಡ್ತೀವಿ ಪ್ರಪೋಸಲ್ ಆದ್ರೆ ಹದಿನೈದು ವರ್ಷ ಹಿಡಿದು ಬಿಡುತ್ತೆ ಗ್ಲೋಬಲ್ ಅಟೆನ್ಷನ್ ಗ್ರಾಪ್ ಮಾಡಕ್ಕೆ ಒಂದೊಂದ್ಸಲ ಇಪ್ಪತ್ತು ವರ್ಷನೂ ಆಗ್ಬೋದು ಅಂದ್ರು ನಾನೇನ್ ಮಾಡಿದೆ ಈಗ ಸರ್ಕಾರದಿಂದ ಪ್ರಸ್ತಾಪನ ನಾನು ಮೂವ್ ಮಾಡಿಸ್ತಾ ಇದ್ದೀನಿ ಏನು ನಮ್ಮ ನಂದಿನ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಮಾಡಿ ಅಂತ ಆ ತೀರ್ಮಾನ ತಗೊಳ್ಳೋ ಜ್ಯೂರಿ ಮೆಂಬರ್ಸ್ ಯಾರು ಯು ಎಸ್ ಇರ್ತಾರೆ ಅಲ್ವಾ ಅವ್ರಿಗೆ ನಾನು ನಂದಿ ದೇವಸ್ಥಾನದ ಇತಿಹಾಸದ ಬಗ್ಗೆ ಅವ್ರು ತಿಳಿಸ್ಬೇಕಲ್ಲ ಹೆಂಗ್ ತಿಳಿಸೋದು ಓ ನ್ಯಾಷನಲ್ ಇನ್ಫ್ಲೂಯೆನ್ಸ್ ಇರೋ ಲೀಡರ್ಸ್ ಮುಖಾಂತರ ಹೇಳ್ಬೇಕು ನನ್ನ ಸದ್ಗುರು ಅವ್ರಿಗೂ ಮನವಿ ಸಲ್ಲಿಸಿದೆ ಸರ್ ಯು ಎಸ್ ಯು ಕೆ ಅಲ್ಲಿ ನಮ್ಮ ನಂದಿ ಟೆಂಪಲ್ ಬಗ್ಗೆ ಅಜ್ಜುರಿ ಮೆಂಬರ್ಸ್ ಗಮನಕ್ಕೆ ಬರಂಗೆ ದಯವಿಟ್ಟು ಒಂದು ಪ್ರಸ್ತಾಪ ಮಾಡಿ ಅಂತ ಅವ್ರು ಒಪ್ಕೊಂಡಿದ್ರು ಒಂದು ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಬಂದ್ರೆ ಏನ್ ಅನುಕೂಲ ಆಗುತ್ತೆ ಇಂಟರ್ನ್ಯಾಷನಲ್ ಟೂರಿಸ್ಟ್ ನಮ್ಮ ದೇವಸ್ಥಾನಕ್ಕೆ ಬರಕ್ಕೆ ಸ್ಟಾರ್ಟ್ ಆಗ್ತಾರೆ ಇಂಟರ್ನ್ಯಾಷನಲ್ ಟೂರಿಸ್ಟ್ ಬರಕ್ ಸ್ಟಾರ್ಟ್ ಆದರೆ ರೆವೆನ್ಯೂ ರೈಸ್ ಆಗುತ್ತೆ ರೆವಿನ್ಯೂ ಜನರೇಟ್ ಆದರೆ ಆಟೋಮೆಟಿಕ್ ಆಗಿ ಬರೋ ಸರ್ಕಾರಗಳು ಕನೆಕ್ಟಿವಿಟಿ ಕೊಡುತ್ತೆ ಇಂಟರ್ನ್ಯಾಷನಲ್ ಪ್ಯಾಸೆಂಜರ್ಸ್ ಬರ್ತಿದ್ದಾರೆ ಅಂತ ಗೊತ್ತಾದರೆ ಮೆಟ್ರೋ ಆಟೋಮೆಟಿಕ್ ಆಗಿ ಚಿಕ್ಕಬಳ್ಳಾಪುರಕ್ಕೆ ಬರುತ್ತೆ ಈಗ ದೇವನಹಳ್ಳಿಗೆ ಯಾಕೆ ಮೆಟ್ರೋ ಬರ್ತಿದೆ ಏರ್ಪೋರ್ಟ್ ಬಂದಿದ್ದಕ್ಕೆ ಅಂತ ಮೆಟ್ರೋ ಬಂದಿಲ್ಲ ಏರ್ಪೋರ್ಟ್ ಇರೋದಿಕ್ ಬಂತು ನಿಮ್ಗೆ ಲಾಜಿಕ್ ಅರ್ಥ ಮಾಡ್ಕೊಳ್ಳಿ ಇದೆಲ್ಲ ಇಂಟ್ರ್ ಕನೆಕ್ಟೆಡ್ ಸರ್ ನನ್ನ ವಿಷನ್ ಏನು ಅಂತ ಇವತ್ತು ಅರ್ಥ ಆಗದೆ ಇರ್ಬೋದು ಇನ್ನೊಂದು ಹತ್ತು ಹನ್ನೆರಡು ವರ್ಷ ಆದ್ಮೇಲೆ ವಿಷನ್ ಅರ್ಥ ಆಗುತ್ತೆ ನಾವು ಒಂದು ಕೆಲಸ ನಾವು ಅಧಿಕಾರದಲ್ಲಿ ಇದ್ದಷ್ಟು ದಿನ ಒಂದು ಲಾಂಗ್ ಲಾಸ್ಟಿಂಗ್ ಇಂಪ್ಯಾಕ್ಟ್ ನಾನಂತೂ ಇಂಟರ್ನ್ಯಾಷನಲ್ ಇನ್ಫ್ಲೂಯೆನ್ಸ್ ಗ್ಯಾದರ್ ಮಾಡ್ತೀನಿ ಸದ್ಗುರು ಅವ್ರ ಸಹಕಾರ ಕೇಳಿದ್ದೀನಿ ನನ್ನ ಕಾಂಟ್ಯಾಕ್ಟ್ಸ್ ಅಲ್ಲಿ ತುಂಬಾ ದೊಡ್ಡ ವ್ಯಕ್ತಿಗಳನ್ನ ಇದ್ ಮಾಡಿ ನಂದಿಗೆ ಭೋಗನಂದೀಶ್ವರನಿಗೆ ಯುನೆಸ್ಕೋ ಹೆರಿಟೇಜ್ ಸೈಟ್ ಸಿಗೋ ಹಾಗೆ ಮಾಡೋದು ನನ್ನ ಜವಾಬ್ದಾರಿ ನಾನು ಆ ವರ್ಕಲ್ಲಿ ನಿರತನಾಗಿದ್ದೀನಿ ಅವರು ಬಿಜೆಪಿಯವ್ರು ಏನಾದರೂ ಮಾಡಲಿ ಇಬ್ಬರು ಅಣ್ಣ ತಮ್ಮಂದಿರ್ತಾರೆ ನನ್ನ ಹತ್ರ ಹತ್ತು ರೂಪಾಯಿ ಇದೆ ಪಕ್ಕದ ಮನೆ ಹುಡುಗನಿಗೆ ನಾಲ್ಕು ರೂಪಾಯಿ ಕೊಟ್ಟು ನನ್ನ ಸ್ವಂತ ತಮ್ಮನಿಗೆ ಆರು ರೂಪಾಯಿ ಕೊಟ್ಟಿರ್ತಪ್ಪ ಇದು ಬಿ ಜೆ ಪಿ ಅವರು ಅರ್ಥ ಮಾಡ್ತಾರೆ ಬಿ ಜೆ ಮಾಡಿರೋದನ್ನೇ ನಾವು ಮಾಡ್ತಿರೋದು ನಾವೇನು ಹೊಸದಾಗಿ ಮಾಡಿಲ್ಲ ಅವ್ರ ಅಧಿಕಾರದಲ್ಲಿ ಇದ್ದಾಗ ನಮಗೆ ತಾರತಮ್ಯ ಮಾಡಿಲ್ವಾ ಮಾಡಿದ್ದಾರೆ ತಾರತಮ್ಯ ಏನಿಲ್ಲ ಈಗ ಐವತ್ತು ಕೋಟಿ ಲೆಟರ್ ನನಗೂ ಬಂದಿದೆ ಐವತ್ತು ಕೋಟಿ ರೂಪಾಯಿ ಸರ್ಕಾರ ಕೊಟ್ಟಿದೆ ನನ್ನ ಹತ್ರನೂ ಲೆಟರ್ ಇದೆ ನನಗೆ ಐವತ್ತು ಕೋಟಿ ಕೊಟ್ಟಿದ್ದಾರೆ ಅಲ್ವಾ ನೋಡಿ ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ ಪತ್ರಕರ್ತರಿಗೆಲ್ಲ ಗೊತ್ತಾಗ್ಬೇಕು ಇವತ್ತು ಈ ಗೆ ಬಂದೆ ಇಪ್ಪತ್ತೈದು ಕೋಟಿ ಪಿ ಡಬ್ಲ್ಯೂ ಡಿ ರೋಡ್ಸ್ ಕೊಟ್ಟಿದ್ದಾರೆ ಹನ್ನೆರಡುವರೆ ಕೋಟಿ ಜೆಡ್ ಪಿ ರೋಡ್ಸ್ ಕೊಟ್ಟಿದ್ದಾರೆ ಇನ್ನು ಇರೋದು ಹನ್ನೆರಡುವರೆ ಕೋಟಿ ಆಯ್ತಾ ನಿನ್ನೆ ಬಂತು ಲೆಟರ್ ಇವತ್ತು ಬೆಳಗ್ಗೆ ಜಸ್ಟ್ ಒಂದು ಏರಿಯಾಗ್ ಬಂದೆ ಮೂರು ಕೋಟಿ ಖಾಲಿ ನಿಮ್ಗೆ ಎಕ್ಸಾಂಪಲ್ ಹೇಳ್ತಿದ್ದೀನಿ ಎಲ್ಲರೂ ಕರೆದಿದ್ದೇನೋ ಒಚ್ಚಿ ಮಕಮಸೂ ಬೀಚ್ ಪೈ ಕಾಫಿ ತಾಗಪ್ಪ ಅಂತ ಒಚ್ಚಿ ಮಕಮಸೂ ಬೀಚ್ ಕಾಫಿ ತಾಗಿಂದಿ ಮೂರು ಕೋಟಿ ಟ್ಯಾಕ್ಸ್ ಹೆಸ್ರಿ ದುಡ್ಡಿಲ್ದೆ ಎಲ್ಲೂ ಹೋಗಕ್ಕಾಗಲ್ಲ ನಾನೊಂದು ಹಳ್ಳಿಗೆ ಹೋದ್ರೆ ಅವ್ರಿಗೆ ಏನಾದ್ರು ಮಾತು ಕೊಟ್ರೆ ನಡ್ಕೋಬೇಕು ಈಗ ಒಂದ್ ಎರಡರಿಂದ ಮೂರು ಕೋಟಿ ಈಗ ಬೋರ್ವೆಲ್ ಕೇಳ ನನಗ್ ಗೊತ್ತಿದ್ವಿ ಇವ್ರು ಬೋರ್ವೆಲ್ ಕೇಳ್ತಾರೆ ಅಂತ ಹೇಳ ನಾನು ಪ್ರಿಪೇರ್ ಆಗೇ ಬಂದಿದ್ದೆ ನನಗ್ ಗೊತ್ತು ಇವ್ರು ಈ ರಸ್ತೆ ಕೇಳ್ತಾರೆ ಅಂತ ಅದಕ್ಕೆ ಎಂಬತ್ ಲಕ್ಷ ಆಗುತ್ತೆ ಅನ್ನೋದು ನನಗ್ ಗೊತ್ತು ನಾನು ಹೋಮ್ ವರ್ಕ್ ಮಾಡ್ಕೊಂಡೇ ಬರ್ತೀನಿ ಈ ಒಂದು ವಾರದಿಂದನೇ ನಮ್ ಅವ್ರ ಗಮನಕ್ಕೆ ತಂದಾಗ ಈ ಲೇಔಟ್ಗೆ ಹೋದ್ರೆ ಅವ್ರು ಏನ್ ಕೇಳ್ತಾರೆ ನಾನು ಮಾತು ಕೊಡಕ್ಕಾಗುತ್ತಾ ಅಲ್ವಂತ ವರ್ಕ್ ಮಾಡ್ಕೊಂಡೇ ಬಂದೆ ಬರೀ ಕೈಯಲ್ಲಿ ಬಂದ್ರೆ ಅದಕ್ಕೆ ನಾನು ಅನುದಾನ ಇಟ್ಕೊಂಡು ಹೋಗ್ತಾ ಇದ್ದೀನಿ ನೂರ ತೊಂಬತ್ ಹಳ್ಳಿ ಸುತ್ತಿದ್ದೀನಿ ಈ ವಾರ್ಡ್ ಸುತ್ತಿದ್ದೀನಿ ಎಲ್ಲ ರೆಡಿ ಮಾಡ್ತಾರೆ ಇಲ್ಲ ಇಲ್ಲ ಸರ್ ನೋಡಿ ಈಗ ಮುಷ್ಟೂರ್ ರೋಡ್ ನಡೀತಿದೆ ಮುಷ ಬಿಕಾಸ್ ಮಳೆಯಿಂದಲೇ ಇಟಪ್ನಹಳ್ಳಿ ರೋಡ್ ಮುಗೀತು ನಿನ್ನೆ ಹೊಸಳ್ಳಿ ರೋಡ್ ಈಗ ಜಡಲ್ ತಿಮ್ಮನಳ್ಳಿ ರೋಡ್ ಸ್ಟಾರ್ಟ್ ಆಗಿದೆ ಕಂದ್ವಾರದ್ದು ಟೆಂಡರ್ ಮುಗಿದಿದೆ ಅಂದ್ರೆ ಅಪ್ರೂವ್ ಆಗ್ಬೇಕಲ್ಲ ಅದು ಟೆಂಡರ್ ಹೋಗಿದೆ ನೆಕ್ಸ್ಟ್ ವೀಕ್ ಅಲ್ಲಿ ಕೆಲಸ ಸ್ಟಾರ್ಟ್ ಆಗುತ್ತೆ ನಿನ್ನೆ ಹೊಸಳ್ಳಿ ರೋಡ್ ಮುಗದೆ ಹೋಯ್ತು